ಗೆಲುವಿಗೆ ಅಡ್ಡದಾರಿ ಎಂದೂ ಹಿಡಿಯಬೇಡಿ, ನರೇಂದ್ರ ಮೋದಿಜಿ.
सफलता के लिए कभी कोई शॉर्टकट मत खोजिएगा।
ನಾವು ರೈಲ್ವೆ ಪ್ಲಾಟ್ಫಾರ್ಮ್ಗಳಲ್ಲಿ ನೋಡಿರ್ಬೋದು, ರೈಲ್ವೆ ಪಟ್ಟಿಯನ್ನು ದಾಟಲಿಕ್ಕೆ ಬ್ರಿಡ್ಜ್ಗಳಿರುತ್ತೆ. ಕೆಲವರು ಆ ಬ್ರಿಡ್ಜನ್ನು ಉಪಯೋಗಿಸ್ದೇನೆ ರೈಲ್ ಪಟ್ಟಿಯನ್ನೇ ಒಂದು ಪಟ್ಟಿಯಿಂದ ಮತ್ತೊಂದು ಪಟ್ಟಿಗೆ ದಾಟ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದನ್ನೆಲ್ಲ ಗಮನಿಸಿಯೇ ಒಂದು ಬೋರ್ಡನ್ನೆಲ್ಲ ಹಾಕಿರ್ತಾರೆ. ಏನಂತ ಹೇಳಿದ್ರೆ, short come will cut you short ಅಂತ ಹೇಳಿ. ಹಾಗಾಗಿ ಯಶಸ್ಸಿಗೆ ಇರುವ ಏಕೈಕ ಮಂತ್ರ ಅಂತ ಹೇಳಿದ್ರೆ
लॉन्ग टर्म प्लानिंग और कंटिन्यूअस कमिटमेंट।
ನಿರಂತರ ಯೋಜನೆ ಮತ್ತು ನಿರಂತರ ಪ್ರಯತ್ನ. ವೇದಗಳೇ ಹೇಳುವಂತೆ ಚರೈವೇತಿ ಚರೈವೇತಿ ಚರೈವೇತಿ. ನಮ್ಮ ಯಶಸ್ಸಿಗಾಗಿ ನಾವು ನಿರಂತರ ಪ್ರಯತ್ನವನ್ನ ಮಾಡ್ತಾ ಇರಬೇಕು, ನಿರಂತರ ಯೋಚನೆ ಯೋಜನೆಗಳನ್ನು ಮಾಡ್ತಾ ಇರಬೇಕು. ಆಗ ಮಾತ್ರ ನಮ್ಮ ಗುರಿಯನ್ನ ತಲುಪಲಿಕ್ಕೆ ಸಾಧ್ಯ. ಏನಂತೀರಿ? ನಮಸ್ಕಾರ.